ನಟಿ ಲೀಲಾವತಿಯವರು ಅಭಿನಯಿಸಿರುವ ಕನ್ನಡದ ಪ್ರಮುಖ ಚಿತ್ರಗಳ ಲಿಸ್ಟನ್ನು ತಂದಿದ್ದೀನಿ.
ನೋಡು, ಇವತ್ತಿನಿಂದ ನಿನಗೆ ಈ ಮನೆಯಲ್ಲಿ ಊಟ, ತಿಂಡಿ, ನನ್ ಪ್ರೀತಿ, ಮೇಷ್ಟ್ರ ಪ್ರೀತಿ ಏನು ಸಿಗೋದಿಲ್ಲ.
1937ರಲ್ಲಿ ದಕ್ಷಿಣ ಕನ್ನಡದ ಬೆಳ್ತಂಗಡಿಯಲ್ಲಿ ಜನಿಸಿದ ಇವರು 600ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅದರಲ್ಲೂ 400ಕ್ಕೂ ಹೆಚ್ಚು ಕನ್ನಡ ಚಿತ್ರಗಳು. ಅವರ 50 ವರ್ಷದ ಸಿನಿ ಪಯಣದಲ್ಲಿ ಸಾಕಷ್ಟು ಪಾತ್ರಗಳಲ್ಲಿ ಜೀವಿಸಿದ್ದಾರೆ. 1999ರಲ್ಲಿ ಇವರಿಗೆ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತೆ. ಅಬ್ಬಾ ಆ ಹುಡುಗಿ, ಧರ್ಮ ವಿಜಯ, ರಣಧೀರ ಕಂಠೀರವ, ಕೈವಾರ ಮಹಾತ್ಮೆ, ಕಣ್ತೆರೆದು ನೋಡು, ಕಿತ್ತೂರು ಚೆನ್ನಮ್ಮ, ಗಾಳಿ ಗೋಪುರ, ಕರುಣೆಯೇ ಕುಟುಂಬದ ಕಣ್ಣು, ಭೂದಾನ, ನಂದಾದೀಪ, ಕುಲವಧು, ಕಲಿತರೂ ಹೆಣ್ಣೆ, ಸಂತ ತುಕಾರಾಮ, ವೀರಕೇಸರಿ, ಶಿವರಾತ್ರಿ ಮಹಾತ್ಮೆ, ಚಂದ್ರಹಾಸ, ಗೆಜ್ಜೆ ಪೂಜೆ, ಸಿಪಾಯಿ ರಾಮು, ಶರಪಂಜರ, ಭಕ್ತ ಕುಂಬಾರ, ಕಥಾಸಂಗಮ, ಕಳ್ಳ ಕುಳ್ಳ, ಕಾಲೇಜು ರಂಗ, ನಾನಿನ್ನ ಮರೆಯಲಾರೆ, ವೀರ ಸಿಂಧೂರ ಲಕ್ಷ್ಮಣ, ಕಿಲಾಡಿ ಜೋಡಿ, ಹೊಂಬಿಸಿಲು, ಆಟೋರಾಜ, ಶ್ರಾವಣ ಬಂತು, ಪ್ರೇಮಲೋಕ, ಯುಗಪುರುಷ, ಸ್ವಾತಿ ಮುತ್ತು. ಇವು ಮೇರು ನಟಿ ಲೀಲಾವತಿಯವರ ಫಿಲ್ಮೋಗ್ರಫಿಯಲ್ಲಿ ಕಂಡು ಬಂದಂತಹ ಪ್ರಮುಖ ಚಿತ್ರಗಳು. ಕನ್ನಡದಲ್ಲಿ 4 ಚಿತ್ರಗಳನ್ನ ನಿರ್ಮಿಸಿದ್ದಾರೆ. ಕಾಲೇಜ್ ಹೀರೋ, ಕನ್ನಡದ ಕಂದ, ಶುಕ್ರ ಹಾಗೂ ಯಾರದು ಇವರು ನಿರ್ಮಿಸಿರುವ ಚಿತ್ರಗಳು.
ಇದೇ ಹಠ. ದೇವ್ರೇ ದೇವ್ರೇ.